ಹಾಯ್ ಎಲ್ರಿಗೂ ನಮಸ್ಕಾರ, welcome to our YouTube channel.
ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ಇದು ನಮ್ಮದು INTRODUCTION VLOG ಆಗಿರುತ್ತೆ. ಎಲ್ಲರೂ ಕೂಡ ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ಸ್ ಮಾಡ್ತಾಯಿದ್ರಿ, ನಿಮ್ಮ ಹೆಸರೇನು, ನೀವೆಲ್ಲಿರೋದು, ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ, ನೀವೆಲ್ಲಿ ವರ್ಕ್ ಮಾಡೋದು, ಇಷ್ಟೆಲ್ಲ ಕ್ವಶನ್ ಕೇಳಿದ್ರಿ. ಅದಕ್ಕೆ ನಾವು ಅಂದ್ಕೊಂಡ್ವಿ ಯಾಕೆ ನಮ್ಮದೊಂದು INTRODUCTION VLOG ಮಾಡಬಾರ್ದು ಅಂತ. ಅದಕ್ಕೆ ಡಿಸೈಡ್ ಮಾಡಿ ಇವತ್ತು ವ್ಲಾಗ್ ಮಾಡ್ತಾಯಿದ್ದೀವಿ. ಏನು ಕ್ವಶನ್ಸ್ ಬಂದಿದೆ ಜಾಸ್ತಿ?
ಜಾಸ್ತಿ
ಲಾಕ್ ಓಪನ್ ಮಾಡಿಬೇಕು ತಾನೆ. ಹಾಂ
ಇನ್ಸ್ಟಾಗ್ರಾಮ್ ನೇಮ್ ಬಿಟ್ಟು ನಿಮ್ಮ ರಿಯಲ್ ನೇಮ್ ಏನು?
ಹಾಂ ನಮ್ಮ ರಿಯಲ್ ನೇಮ್ ಏನು?
ನಮ್ಮ ರಿಯಲ್ ನೇಮ್ ಬಂದು ನನ್ನ ಹೆಸರು ಶಿವ, ಅವಳ ಹೆಸರು ಅನಿತಾ.
ಹಾಂ ಹಾಂ ಹ್ಞೂ
ನಾನು ಜಾಸ್ತಿ ಅನಿ ಅಂತ ಕರಿತೀನಿ, ಅದಕ್ಕೆ ನಾನು ಶಿವಾನಿ ಅಂತ ಇವಾಗಂತಲ್ಲ, ಎರಡು ಸಾವಿರದ ಹದಿನಾರರಿಂದನೂ ಅದೇ ನೇಮ್ ಕಂಟಿನ್ಯೂ ಆಗಿರೋದು. ನೀವು ನೋಡಿರ್ಬೋದು, ನಿನ್ನೆ ಮೊನ್ನೆ ಬಿಟ್ಟಿರೋ ರೀಲ್ಸಲ್ಲಿ ನಮ್ಮ ಹುಡುಗಿ ಕೊಟ್ಟಿರೋದು ಗಿಫ್ಟು ಅಂತ ಅಂದ್ಬಿಟ್ಟು ಒಂದು ಫೋಟೋ ಫ್ರೇಮ್ ತೋರಿಸಿದೆ.
ಹ್ಞೂ
ಅದರಲ್ಲೂ ಶಿವಾನಿ ಅಂತಲೇ ನೇಮ್ ಹಾಕ್ಸಿರೋದು. ಅವಾಗಿಂದನೂ ಶಿವಾನಿ ಅಂತಲೇ ಕರ್ಕೊಂಬಂದಿರೋದು ನಾನು.
ಹೌದು, ಶಿವ ಅನಿ. ಇವರು ಶಿವ, ನಾನು ಅನಿ.
ನೆಕ್ಸ್ಟ್ ಬಂದು ನಿಮ್ಮದು ಯಾವ ಊರು?
ನಮ್ಮದು ನೇಟಿವ್ ಬಂದು ಇಬ್ರದ್ದು ಮೈಸೂರೇನೆ, ಬಟ್ ಇವಾಗ ಅಟ್ ಪ್ರೆಸೆಂಟಿಗೆ ನಾವಿರೋದು ಬೆಂಗಳೂರಲ್ಲಿ.
ಹ್ಞೂ, ಬೆಂಗಳೂರಲ್ಲಿ. ಯಾಕೆ ಡೌಟಾ? ಹಾಂ ಹಾಂ,
ಅಲ್ಲ, ನೀವೇನಾದ್ರು ಬೇರೆ ಊರು ಹೇಳ್ತೀರಾ? ಹಾಂ
ಬೆಂಗಳೂರಲ್ಲೇ, ಇಲ್ಲೇ ಪ್ರೈವೇಟ್ ಕಂಪ್ನೀಲಿ, ಇಬ್ಬರು ಪ್ರೈವೇಟ್ ಕಂಪ್ನೀಲಿ ವರ್ಕ್ ಮಾಡ್ತಾ ಇರೋದು.
ಹ್ಞೂ ಏನು ಏನು ವರ್ಕ್ ಮಾಡ್ತಾಯಿದ್ದೀರಾ ಅದನ್ನು ಕೇಳಿದ್ದಾರೆ.
ಹ್ಞೂ ನಾವು ಬಂದು I T ಕಂಪ್ನೀಲಿ ವರ್ಕಿಂಗ್, ಸಿಸ್ಟಮ್ ವರ್ಕಿಂಗ್.
ಸುಳ್ಳೆಲ್ಲ ಹೇಳಂಗಿಲ್ಲ ಅಲ್ಲಿ, ನಿಜ ಹೇಳಬೇಕು, ಇರೋದು ಹೇಳಿ.
ನಾವು ಬಂದು ಮಾಮೂಲಿ ಡಿಸ್ಪ್ಯಾಚ್ ಟೀಮಲ್ಲಿರೋದು, ಪ್ಯಾಕಿಂಗ್ ಟೀಮಲ್ಲೇ ಪ್ರೈವೇಟ್ ಕಂಪ್ನೀಲಿ ಕೆಲಸ ಮಾಡ್ತಾಯಿರೋದು.
ಹ್ಞೂ ಹ್ಞೂ
ಒಂದು ಐವತ್ತು ಸಾವಿರ ಸ್ಯಾಲ್ರಿ ಇರ್ಬೋದು. ಐವತ್ತು ಸಾವಿರ ಎಲ್ಲ ಇಲ್ಲ, ಒಂದು ಫಿಫ್ಟೀನ್ ಟು ಟ್ವೆಂಟಿ ಫೈವ್ ಒಳಗಡೆ ಸಿಗುತ್ತೆ ಅಷ್ಟೇ. ಅದು ಓ ಟಿ ಗಿಟಿ ಎಲ್ಲ ಮಾಡಿದ್ರೆ.
ಹೌದು, ಹಾಂ ಸೇಮ್, ಒಂದು ಹದಿನೈದು ಸಿಗ್ಬೋದು ಮೇ ಬಿ.
ನಿಮಗೆ ಓಕೆ ಸಾಕು ಅನಿಸುತ್ತೆ. ಒಂದು ಬೆಂಗಳೂರಲ್ಲಿ
ಹದಿನೈದು ಸಾವಿರ, ಇವ್ರಿಗೊಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಸಿಗ್ಬೋದು ಅಷ್ಟೇ. ನಾವಿಬ್ಬರು ವರ್ಕ್ ಮಾಡೋದು ಪ್ರೈವೇಟ್ ಕಂಪ್ನಿಲೇ, ಇಲ್ಲೇ ಬೆಂಗಳೂರಲ್ಲೇ ವರ್ಕ್ ಮಾಡ್ತಿರೋದು. ಅಲ್ಲೇ ಒಂದು ಸೆವೆನ್ ಏಯ್ಟ್ ಇಯರ್ಸಿಂದನೂ ಇಲ್ಲೇ ವರ್ಕ್ ಮಾಡ್ತಿದ್ದೀವಿ. ಹ್ಞೂ ಚೆನ್ನಾಗಿದೆ ಕೆಲಸ.
ಕೆಲಸ ಎಲ್ಲ ಚೆನ್ನಾಗೈತಿ, ಬಾಡಿಗೆ ರೆಂಟು ಅಂತ ಅಂದ್ಕೊಂಡು ಆ ಇಪ್ಪತ್ತೈದು ಸಾವಿರ ಎಲ್ಲ ಐವತ್ತು ಸಾವಿರ ದುಡಿದ್ರು ಬೆಂಗಳೂರಲ್ಲಂತೂ ಒಂದು ರೂಪಾಯಿ ಉಳ್ಸೋಕ್ಕಾಗಲ್ಲ, ಅದಂತೂ ಎಲ್ಲರಿಗೂ ಗೊತ್ತು.
ಅದೇ ಹೌದು. ಹ್ಞೂ
ಆದರೂ ಹೆಂಗೋ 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 ಇದ್ದೀವಿ ಹೆಂಗೋ. ನೆಕ್ಸ್ಟ್ ಬಂದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ?
ಇದ್ರ ಬಗ್ಗೆ ನಾನು ಮಾತಾಡೋದಕ್ಕಿಂತ ಜಾಸ್ತಿ ಇವ್ರು ಮಾತಾಡಿದ್ರೆ ಚೆನ್ನಾಗಿರುತ್ತೆ. ಇವರೇ ಮಾತಾಡ್ತಾರೆ, ಮಾತಾಡಿ.
ಅಯ್ಯಯ್ಯೋ, ಇದ್ರ ಬಗ್ಗೆ ನಾನಂತೂ ಮಾತಾಡೋಕೆ ಹೋಗಲ್ಲ. ಲವ್ ಮ್ಯಾರೇಜು ಬೇಡ, ಅರೇಂಜ್ ಮ್ಯಾರೇಜು ಬೇಡ, ನಾನಂತೂ ಮಾತಾಡಲ್ಲ.
ಅವೆರಡು ಮ್ಯಾರೇಜು ಬೇಡ, ಇವಾಗ ಆಗಿರೋ ಮ್ಯಾರೇಜ್ ಬಗ್ಗೆ ಮಾತಾಡಿ. ನಮ್ಮಿಬ್ರದ್ದು ಯಾವ ಮ್ಯಾರೇಜ್ ಅಂತ ಕೇಳ್ತಿದ್ದಾರೆ, ಹೇಳ್ರಿ.
ಆಗಿರೋ ಮ್ಯಾರೇಜ್ ಏನಿಲ್ಲ, ಅದೇ ಹೇಳ್ತಾ ಇದೀನಿ.
ಹಾಂ,
ನಮ್ಮಿಬ್ರದ್ದು ಲವ್ ಮ್ಯಾರೇಜು. ಎರಡು ಸಾವಿರದ ಹದಿನಾರಲ್ಲಿ ಇವಳು ನೋಡಿದ್ದು. ಅವಾಗೇನೋ ಲವ್ವು ಪವ್ವು ಅನ್ನೋದ್ರಿಂದ ಫುಲ್ಲು ಜೋಶು, ಮನೆಯಲ್ಲೆಲ್ಲ ಹೇಳಿದ್ರೆ ಒಪ್ಕೊಬಿಡ್ತಾರೆ, ತುಂಬ ಏನಾದ್ರು ಸಪೋರ್ಟ್ ಮಾಡ್ತಾರೆ, ಆ ಥರ ಎಲ್ಲ ಒಂಥರ ಒಂಥರ ಖುಷಿ ಇತ್ತು ಅವಾಗ ಪ್ರೀತಿಸ್ಬೇಕಾದ್ರೆ. ಆದರೆ ಆ ಪ್ರೀತಿಲೂ ಕೂಡ ಎಷ್ಟೊಂದು ಟ್ವಿಸ್ಟ್ಗಳಾಗಿ ಮನೆಯವ್ರ ಮಾತು ಕೇಳ್ದೇನೆ ಒಬ್ಬರ ಮೇಲೊಬ್ಬರು ನಂಬಿಕೆ ಇಟ್ಟು ಎಷ್ಟೋ ದೂರ ಹೋಗಿ ಯಾರ್ದೋ ಮನೇಲಿದ್ದು ಅವ್ರ ಮನೇಲಿ ಇದ್ಕೊಂಡು ಅವ್ರ ಮನೇಲೇ ತಿನ್ಕೊಂಡು ಉಣ್ಕೊಂಡು ಇದ್ಕೊಂಡು ಅಲ್ಲೂ ಏನೋ ಒಂದಾಗಿ ಮಡಿಕೇರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮಡಿಕೇರಿಗೆ ಹೋಗಿ ಅಲ್ಲೊಂದು ಹೊಸ ಥರ ಲೈಫ್ ಕಟ್ಕೊಳ್ಳೋಣ ಅನ್ನೋ ಟೈಮಲ್ಲಿ ಏನೋ ಒಂದು ಲೈಫಲ್ಲಿ ಬರುತ್ತಲ್ಲ ಒಂದು ಟರ್ನಿಂಗ್ ಪಾಯಿಂಟ್ ಅಂತ, ಅದು ಬಂತು ಲೈಫಲ್ಲಿ. ಆ ಟ್ವಿಸ್ಟ್ ಬಂದಿಲ್ಲ ಅಂತಂದಿದ್ರೆ ಇಷ್ಟು ಇಲ್ಲಿ ಈ ಲೈಫಿಗೆ ನಾವು ಬರ್ತಿರಲಿಲ್ಲ. ಆ ಟ್ವಿಸ್ಟ್ ಬಂದಿರೋದ್ರಿಂದ ಇರ್ತಿದ್ದು ನಾವು, ಈ ಲೈಫಿಗೆ ಬಂದಿದ್ದು ನಾವು.
ಎಲ್ಲರ ಲೈಫಲ್ಲೂ ಲವ್ ಮಾಡಬೇಕಿದ್ರೆ ಲೈಫು ತುಂಬ ಬ್ಯೂಟಿಫುಲ್ ಆಗಿರುತ್ತೆ ಅಂತೆಲ್ಲ ಹೇಳ್ತಾರೆ. ನಾವು ಅಂದ್ಕೊಂಡ್ವಿ ನಮ್ಮ ಲೈಫು ಅದೇ ಥರ ಇರುತ್ತೆ ಅಂತ. ಬಟ್ ನಮ್ಮ ಲೈಫಲ್ಲಿ ಆ ಥರ ಇರಲಿಲ್ಲ. ನಾವು ತುಂಬಾ ಕಷ್ಟಪಟ್ಟಿದ್ದೀವಿ. ಆ ಆ ಏಜಿಗೆ ನಾವು ತುಂಬ ಕಷ್ಟಪಟ್ಕೊಂಡು ಬಂದಿದ್ದೀವಿ. ಒಂದು ನಂಬಿಕೆ ಏನಂತ ಅಂದರೆ, ನಾವು ಅಷ್ಟು ಕಷ್ಟಪಟ್ಟಾಗಲೇ ಒಬ್ರನ್ನೊಬ್ರು ಬಿಟ್ಕೊಟ್ಟಿಲ್ಲ, ದೂರ ಆಗಿಲ್ಲ. ಇನ್ನೂ ಇನ್ನು ಮುಂದೆನೂ ಅಷ್ಟೇ, ನಮ್ಗೆ ಎಷ್ಟೇ ಕಷ್ಟ ಬಂದರೂ ನಾವು ಫೇಸ್ ಮಾಡ್ತೀವಿ ಅನ್ನೋದೊಂದು ನಂಬಿಕೆ ಇದೆ. ಚೆನ್ನಾಗಿ ಹೋಗ್ತಿದೆ ಲೈಫ್. ಹ್ಞೂ, ಹೌದಾ?
ಹ್ಞೂ ತುಂಬಾ ಚೆನ್ನಾಗಿ ಹೋಗ್ತೈತೆ. ಕಷ್ಟ ಇದೆ ಅಂತ ಯಾವತ್ತೂ ಕುಗ್ಗಿಲ್ಲ. ಒಬ್ಬರ ಮೇಲೆ ಒಬ್ಬರು ನಂಬಿಕೆ ಇದೆ ಅಷ್ಟೇ. ಫಸ್ಟ್ ಇದ್ದದ್ದು ಎಷ್ಟು ನಂಬಿಕೆ ಇದೆ ಹೊರತು ಅದಕ್ಕಿಂತ ಒನ್ ಟು ಡಬಲ್ ನಂಬಿಕೆ ಇದೆ ಅಷ್ಟೇ.
ಇವರು ಅಷ್ಟೇ ನನಗೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ಸಪೋರ್ಟ್ ಆಗಿರ್ತಾರೆ. ನಾನು ಏನೇ ಮಾಡಿದ್ರೂ ಮಾಡು, ನಿನ್ನ ಕೈಲಿ ಆಗುತ್ತೆ ಅನ್ನೋ ಥರ ಯಾವಾಗಲೂ ಬೆನ್ನಿಂದ ನಿಂತಿರ್ತಾರೆ. ಅಷ್ಟೇ ಕೇರ್ ಮಾಡ್ತಾರೆ. ಖುಷಿ ಆಗುತ್ತೆ ನಾನು ಇವ್ರನ್ನ ಮದುವೆ ಆಗಿದ್ದೀನಿ ಅಂತ. ಹ್ಞೂ, ನಿಮಗೆ?
ಹಾಂ, ತುಂಬಾ ಖುಷಿ ಐತೆ.
ಇವ್ರು ನೋಡಿ ಎಷ್ಟು ಫೀಲಲ್ಲಿ ಹೇಳ್ತಾರೆ ಗೊತ್ತಾ, ನಾನು ಪ್ರೌಡಾಗಿರ್ತೀನಿ. ಇವ್ರು ನನ್ನ ಬಗ್ಗೆ ಯಾವಾಗಲೂ ಪ್ರೌಡಾಗಿರಲ್ಲ. ಹಾಂ, ಏನೋ ಒಂದೆರಡು ಒಳ್ಳೆ ಮಾತಾಡಿ ಅಂತ ಅಂದರೆ ಬರೀ ಯಾವಾಗೂ ರೇಗಿಸ್ತಾನೆ ಇರ್ತಾರೆ ಆಯಿತಾ, ಪ್ರತಿ ಟೈಮಲ್ಲೂ ಅಷ್ಟೇ.
ಹ್ಞೂ
ಏನು ಮತ್ತೆ
ಅಷ್ಟೇ, ಇನ್ನೇನಾಯ್ತು ಅಲ್ಲಿ. ಇಷ್ಟೇ ನಮ್ಮ ಕಿರು ಪರಿಚಯ ಅಂದರೆ INTRODUCTION VLOG ಆಗಿರುತ್ತೆ ಅಷ್ಟೇ. ಅದು ಬಿಟ್ಟು ಮುಂದೆ ಇನ್ನೂ ಬೇಜಾನ್ ವಿಷಯಗಳನ್ನ ನಾವು ತಿಳಿಸ್ತೀವಿ.
ಹೌದು.
ಏನೇನು ಏನೇನಾಯಿತು ಲೈಫಲ್ಲಿ ಎಲ್ಲ ಥರನೂ ಹೇಳ್ತೀವಿ.
ಹ್ಞೂ,
ಎಲ್ಲ ಕಮೆಂಟ್ಗಳನ್ನ ನಾನು ನೋಡೀನಿ. ಅದರಲ್ಲಿ ಎಷ್ಟೊಂದು ಕಮೆಂಟ್ಗಳು ನಾನೇ ಹೇಳಿಲ್ಲ. ಏನಕ್ಕೆ ಅಂತಂದರೆ ಅದು ಪರ್ಸ್ನಲ್ ಅಂಗಿಂತ ತೀರಾ ಪರ್ಸ್ನಲ್ಲು. ಆ ಕಮೆಂಟ್ಗಳು ತುಂಬ ಹೇಳ್ತೀವಿ.
ಹೌದು.
ಯಾಕಂದರೆ ಇವಳು ಎಷ್ಟೋ ನೋವುಗಳು ಅನುಭವಿಸ್ಬಿಟ್ಟವಳೆ, ಅದ್ರ ಬಗ್ಗೆನೂ ಹೇಳ್ತೀವಿ ಮುಂದೆ. ಅದನ್ನ ಹೇಳೋಕ್ಕೂ ಒಂಥರ ಫೀಲ್ ಆಗುತ್ತೆ. ಅದೆಲ್ಲ ಮುಂದಕ್ಕೆ ಹೇಳ್ತೀವಿ. Thank you ಅಂತ ಹೇಳ್ತಾ ಇದೊಂದು ವ್ಲಾಗ್ ಮುಗಿಸ್ತೀವಿ.
ಹ್ಞೂ ಆದರೂ ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಮ್ಮ ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ, ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತೀರಾ, ಎಲ್ಲರೂ ಲೈಕ್ ಮಾಡ್ತಾಯಿದ್ದೀರಾ, ಎಲ್ಲೇ ಸಿಕ್ಕಿದ್ರೂ ರೆಕಗ್ನೈಸ್ ಮಾಡಿ ಮಾತಾಡಿಸ್ತೀರಾ, ತುಂಬ ಖುಷಿ ಆಗುತ್ತೆ. ಇಷ್ಟು ಕಡಿಮೆ ಸಮಯದಲ್ಲಿ ನಾವು ಇಷ್ಟು ಫೇಮಸ್ ಅಂತ ಹೇಳಲ್ಲ, ಇಷ್ಟು ಪರಿಚಯ ಆಗ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಇದೊಂಥರ ಪ್ರೌಡ್ ಫೀಲೇ ಅಂತಲೇ ಹೇಳ್ಬೋದು. ಖುಷಿ ಆಗುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮಿಂದ ನಾವು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲೋ ಇದ್ದವ್ರನ್ನ ಇಲ್ಲಿಗೆ ತಂದು ನಿಲ್ಲಿಸಿದ್ದೀರಾ, ಇದನ್ನು ಯಾವತ್ತೂ ಕೂಡ ಮರೆಯಲ್ಲ, ಯಾವತ್ತೂ ಋಣಿಯಾಗಿರ್ತೀವಿ. ಎಲ್ಲರೂ ಡಿ ಎಮ್ ಮಾಡಿ ಕೇಳ್ತಾಯಿದ್ರಿ ಯೂಟ್ಯೂಬಲ್ಲಿ ಡೈಲಿ ಲಾಗ್ ಮಾಡಿ ಅಂತ. ಆದರೆ ನಮ್ಮ ಹತ್ರ ಮೈಕ್ ಇಲ್ಲದೆ ಇರೋದ್ರಿಂದ ನಾವು ಡೈಲಿ ಲಾಗ್ ಮಾಡೋಕ್ಕಾಗ್ತಿರ್ಲಿಲ್ಲ. ಈ ಸಲ ಸ್ಯಾಲ್ರಿಗೆ ಪಕ್ಕಾ ಮೈಕ್ ತೊಗೋತೀವಿ, ಡೈಲಿ ಲಾಗ್ ಮಾಡ್ತೀವಿ, ನಿಮ್ಗೆ ಎಂಟರ್ಟೈನ್ಮೆಂಟ್ ಮಾಡೇ ಮಾಡ್ತೀವಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ನಂಬಿದ್ದೀನಿ ನೀವು ಸಪೋರ್ಟ್ ಮಾಡೇ ಮಾಡ್ತೀರಾ ಅಂತ. Thank you.